ಎಷ್ಟು ಪ್ರೇರಣೆಯಾಗಿದೆ ಅಂದ್ರೆ, ರಸ್ತೆಯ ಉದ್ದಗಲಕ್ಕೂ ತಮ್ಮ ಹಿಂದುತ್ವವನ್ನು ಪ್ರಕಟಗೊಳ್ತಾ, ತನ್ನ ಒಳಗಡೆ ಇರುವಂತಹ ಸುಪ್ತ ಶಕ್ತಿಯನ್ನು ಹೊರಗಡೆ ಹಾಕ್ತಾ ಹಿಂದುವನ್ನ ಹಿಂದುತ್ವವನ್ನ ಹೊರಗಡೆ ತೋರಿಸ್ಕೊಟ್ಟಿದೆ. ಅಂತ ಒಂದು ಕೇಂದ್ರದಲ್ಲಿ ನಾವೆಲ್ಲ ಹಿಂದೂ ಸಮಾಜವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ತಾಲೂಕಿನ ತಾಲೂಕಿನವರಾದಂತಹ ಶ್ರೀ ಸಮೃದ್ಧಿ ಮಂಜುನಾಥ್ ಅವರು, ಮಾನ್ಯ ಜನಪ್ರಿಯ ಶಾಸಕರು.
ಸಮೃದ್ಧಿ ದಂಡಾಧಿಕಾರಿ.
ಇವರು ಕಾರ್ಯಕ್ರಮದ ಅಧ್ಯಕ್ಷ ಹಾಗೂ ಈ ಹಿಂದೂ ಯುವ ಸಮಾಜ ಸಮಾಜದ ಸಮಿತಿಯಿಂದ ಮುಳಬಾಗಿಲು ಪರವಾಗಿ ಅವರಿಗೆ ಸ್ವಾಗತವನ್ನು ಕೊಡ್ತಾ ಇದ್ದಾರೆ. ಅಮರಣ್ಣ ಇವರು ಇಲ್ಲಿನ ಪ್ರಖ್ಯಾತ ವ್ಯಾಪಾರಸ್ಥರು, ಅವರು ಸ್ವಾಗತವನ್ನು ಬಯಸ್ತಾರೆ. ಹಾಗೆ ಶ್ರೀ ದೇವಿಶ್ರೀ ಅವರು, ಇವರು ಪ್ರಖ್ಯಾತ ಧರ್ಮ ಚಿಂತಕರು.
ನೋಡಿ ಎಷ್ಟು ಜನ ಹೊಟ್ಟೋದ್ರು ನೋಡಿದೆ, ಎಷ್ಟು ಜನ ಹೊಟ್ಟೋದ್ರು ನೋಡು.
ಧರ್ಮ ದಕ್ಷಿಣ ಭಾರತದ ಧರ್ಮ ಚಿಂತನೆಗಾಗಿ ಅನೇಕ ಕಾರ್ಯಕ್ರಮಗಳನ್ನ ನಡೆಸಿಕೊಡ್ತಾ ಅವರು ಸಮಾಜ ಚಿಂತನೆಯನ್ನು ಮಾಡುವಂತಹ ವ್ಯಕ್ತಿ. ಅವರು ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮ ಹಿತವಚನಗಳನ್ನು ಹೇಳಿದ್ದಾರೆ. ಅವರಿಗೆ ವಾಸು ವಾಸುದೇವರು
ಯಾರ ಭಾಷಣ ಮಾಡಿದ್ರು ತಾನೆ?
ಅಲ್ಲಿ ಕೂತ ಇರ್ಬೇಕು ಇತ್ತಾಗ ಲಾಸ್ಟ್ ಅವನು ಅವನೇ.
ವಾಸು ಯಾರು ತರದ ವಾಸು.
ವಾಸು ಲಾಸ್ಟ್ ಬಿಜೆಪಿ ಗೌರ್ಮೆಂಟ್ ಆಗಿ ಮಾವು
ಹಾ ಸರಿ, ಕೊಳ್ಳಂಗಿ ವೆಂಕಟ ಶ್ರೀಯುತ ಮತ್ತು
ರಾಜ್ಯ ಅಧ್ಯಕ್ಷರಾಗಿದ್ನಪ್ಪ.
ಅವರು ಉಡುಪಿ ಮಠದಲ್ಲಿ ಸುಮಾರು ವಿದ್ಯಾರ್ಜನೆಯನ್ನ ಮಾಡಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ದಾಸ ಸಾಹಿತ್ಯವನ್ನ ಇಡೀ ಜಿಲ್ಲೆಯಲ್ಲಿ ಪ್ರಸಾರವನ್ನ ಮಾಡ್ತಾ ತಮ್ಮ ಜೀವನವನ್ನ ಈ ಸಾಹಿತ್ಯಕ್ಕೆ ಮುಡಿಪಾಗಿಟ್ಟಿದ್ದಾರೆ.
ನೋಡಪ್ಪ, ನೀನು ನೀನ್ ಡ್ರೋನ್ ಡ್ರೋನ್ ಅಂತ ಇದೆ, ಡ್ರೋನ್ ಇಳಿಸ್ತಾ ನೋಡಪ್ಪ ಅಲ್ಲಿ. ಅಲ್ಲಿ ಇಳಿಸ್ಬಿಟ್ಟ ನೋಡಿ ಎಷ್ಟೊತ್ತು ಎಗರಿ.
ಅವರು ನಮ್ಮ ಕಾರ್ಯಕ್ರಮ ಬಂದು ಹಿತವಚನವನ್ನ ನೀಡ್ತಾ ಇದ್ದಾರೆ. ಇವರಿಗೆ ನಮ್ಮ ನಾಗರಾಜ್ ಅವರು ಸ್ವಾಗತವನ್ನು ಬಯಸ್ತಾರೆ. ಶೇಷ್ ಅವರು ಸ್ವಾಗತವನ್ನು ಬಯಸ್ತಾ ಇದ್ದಾರೆ. ಗರಡಿ ಶಂಕರ್ ಅವರು. ಹಾಗೆ ಈ ಕಾರ್ಯಕ್ರಮದ ದಿಕ್ಸೂಚಿ ಭಾಷಣ ಮಾಡೋದಕ್ಕೆ ನಮ್ಗೆಲ್ಲರೂ ಸಹ ಬಂದಿರುವಂತವರು ಸತೀಶ್ ಶ್ರೀ ಸತೀಶ್ ಕುಮಾರ್ ಅವರು. ಇವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಾಂತ ದಕ್ಷಿಣ ಪ್ರಾಂತದ ಶಾರೀರಿಕ ಪ್ರಮುಖ.
ಶಾರೀರಿಕ
ಸಂಘದ ಅನೇಕ ಜವಾಬ್ದಾರಿಗಳನ್ನ ಮಾಡಿ
ಆ ರೇಂಜ್ಗೆ ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಉಳ್ತದೆ.
ಅನೇಕ ಜವಾಬ್ದಾರಿಗಳನ್ನ ಮಾಡಿ ಈಗ ಪ್ರಾಂತದ ಜವಾಬ್ದಾರಿಯನ್ನು ಹೊತ್ತು ತಮ್ಮ ಕೆಲಸವನ್ನು ನಿರ್ವಹಿಸ್ತಾರೆ.
ಸೌತಾಗೆ ಶಾಂತಪ್ಪ ಇದೇನ ಪ್ರಾಂತಕ್ಕೆ ಅಂತ ಪ್ರಾಂತಕ್ಕೆ ಅಂತ ದಕ್ಷಿಣದಾಗೆ,
ಇವರಿಗೆ ಕಾಶಿ ಕಾಶಿಯನ್ನ ಬಂದು ಸ್ವಾಗತವನ್ನು ಬಯಸ್ತಾರೆ.
ದಕ್ಷಿಣ ಭಾರತದಾಗೆ ಅವನು
ಇವರು ಲಕ್ಷ್ಮಿ. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿರುವ ಶ್ರೀಮತಿ ಡಾಕ್ಟರ್ ಲಕ್ಷ್ಮಿ ಅವರು. ಇವರು ಮಹಿಳಾ ಮತ್ತು ಮಕ್ಕಳ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷರಾಗಿ ಹೊಸಕೋಟೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರು ನಮ್ಮ ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನು ಕೊಟ್ಟಿದ್ದಾರೆ. ಅವರಿಗೆ ಗೀತಾ ಅವರು ಸ್ವಾಗತವನ್ನು ಬಯಸ್ತಾರೆ. ಹೀಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಹಿಂದೂ ಬಾಂಧವರು, ಸಜ್ಜನ ಬಂಧುವರು ಎಲ್ಲರೂ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಹಿಂದೂ ಸಮಾಜೋತ್ಸವದ ಪರವಾಗಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ಕಾರ್ಯಕ್ರಮ ಬೇಕಂತ ಸಾವಧಾನವಾಗಿ ಈ ಕಾರ್ಯಕ್ರಮವನ್ನ ಅವಲೋಕಿಸಬೇಕಾಗಿ ತಮ್ಮಲ್ಲಿ ವಿನಂತಿ.
ಈಗ ತಾಯಿ ಭಾರತ ಮಾತೆಯನ್ನ ಪುಷ್ಪಾರ್ಚನೆಯ ಮಾಡುವ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಬೇಕು. ಎಲ್ಲ ಗಣ್ಯರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೇನೆ. ಸಮ್ಯಕ್ ಶಾಲೆಯವರು ಗಾಯನವನ್ನು ಮಾಡ್ತಾರೆ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ನನ್ನಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ. ಎಡರು ತೊಡರುಗಳೆಲ್ಲ ತುಳಿಯುತ್ತ ಒಂದೇ ನುಗ್ಗುವೆ ಭರದಲ್ಲಿ. ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಫಲವ ಮುರಿವೆನು ಕ್ಷಣದಲ್ಲಿ.
ಹ್ಮ್ ನಾ ಅಲ್ಲೊಂಚೂರು ತಿಂದೆ, ಇಲ್ಲೊಂಚೂರು ತಿಂದೆ.
ಜಗದ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ.
ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲ್ಲಿ.
ಶಿರವ ನೀಡುವೆನು ಅಡಿಯಲಿ.
ತಾಯಿ ಭಾರತ ಮಾತೆಯನ್ನ ಹಾಗೆ ನಮ್ಮ ತಾಲೂಕಿನ ನಮ್ಮೆಲ್ಲರ ಶ್ರದ್ಧೆಯಾದಂತಹ ಹನುಮನನ್ನ ಅರ್ಚಿಸಿದ ಎಲ್ಲ ಗಣ್ಯರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇವೆ.
ಈಗ ಮೊದಲಿಗೆ ಸಂತರ ಆಶೀ ಅತಿಥಿಗಳ ನುಡಿ ಇರುತ್ತೆ. ಸಂತರ ಆಶೀರ್ವಚನ ಡಾಕ್ಟರ್ ದೇವಿಶ್ರೀ ಗುರೂಜಿ ಅವರು, ಇವರಿಗೆ ಇವರು ನಮ್ಮೆಲ್ಲರಿಗೆ ಆಶೀರ್ವಚನವನ್ನ ನೀಡ್ತಾರೆ.
ಸಮಸ್ತ ಹಿಂದೂ ಭಕ್ತ ಬಾಂಧವರೆಲ್ಲರಿಗೂ ಸಹ ಶಿರಸಾ ವಂದನೆಗಳು. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೂ, ವಿಶೇಷವಾಗಿ ನಮಗೆ ಚಿರ ಚಿರಪರಿಚಿತರು, ಅವರ ಹೆಸರಲ್ಲೇ ಸಮೃದ್ಧಿ ಸಮೃದ್ಧಿ ಮಂಜುನಾಥ್ ಅವರು ನಿಮ್ಗೆಲ್ಲರಿಗೂ ಗೊತ್ತಿದೆ. ಅವರು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನನ್ನ ಪರವಾಗಿ ಅವರಿಗೂ ಧನ್ಯವಾದಗಳು. ಹಾಗೂ ವಿಶೇಷವಾಗಿ ಪ್ರಣವ ಸ್ವಾಮೀಜಿಗಳು ಆಗಮಿಸಿದ್ದಾರೆ, ಪ್ರಣವಾನಂದ ಸ್ವಾಮೀಜಿಗಳು, ಅವ್ರಿಗೂ ಸಹ ನನ್ನ ಪರವಾಗಿ ನಮಸ್ಕಾರಗಳು. ಹಾಗೂ ವೆಂಕಟೇಶ್ ಆಚಾರ್ಯರು ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನನ್ನ ಪರವಾಗಿ ಅವರಿಗೂ ಸಹ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಸಹ ಉತ್ಸಾಹ ಉತ್ಸಾಹವನ್ನು ಕೊಟ್ಟು ಮತ್ತಷ್ಟು ಹುಮ್ಮಸ್ಸು ಕೊಟ್ಟು ಈ ಹಿಂದೂ ಸಮಾಜ ಸೇವೆಗೆ ಅವರು ಸಾಕಷ್ಟು ಶ್ರಮವನ್ನು ವಹಿಸಿ ಹಿಂದೂ ಸಮಾಜ ಸೇವೆಯಿಂದ ಪೂರ್ತಿ ಪ್ರಮಾಣವಾಗಿ ಅವರು ಎಷ್ಟೋ ಒಂದು ಸಾಹಿತ್ಯ ರೂಪದಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಅವ್ರಿಗೂ ನನ್ನ ಪರವಾಗಿ ಶಿರಸಾ ವಂದನೆಗಳು. ಹಾಗೂ ಇಲ್ಲಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಗಣ್ಯರಿಗೂ ಸಹ ವಿಶೇಷವಾಗಿ ಈ ಹಿಂದೂ ಸನಾತನ ಧರ್ಮದ ಎಲ್ಲ ರೂವಾರಿಯರಿಗೂ ಸಹ ನನ್ನ ಶಿರಸಾ ವಂದನೆಗಳು. ಈ ದಿನ ಈ ಹಿಂದೂ ಸಮಾವೇಶ, ನಮ್ಮ ಧರ್ಮ ಸನಾತನ ಧರ್ಮ. ಸನಾತನ ಎಂದರೆ ಸಾವೇ ಇಲ್ಲದ ಧರ್ಮ. ಸನಾತನ ಆದಿಯೂ ಇಲ್ಲ, ಅಂತ್ಯವೂ ಇಲ್ಲ, ಅಂತಹ ಸನಾತನ ಧರ್ಮ. ಈ ಸನಾತನ ಧರ್ಮ, ಹಿಂದೂ ಧರ್ಮ, ಇದರ ಬಗ್ಗೆ ಸಣ್ಣದಾಗಿ ನಿಮ್ಗೆ ಅರ್ಥ ಆಗ್ಬೇಕು ಅಂತಂದ್ರೆ ಒಂದು ವಿಷಯವನ್ನ ಹೇಳ್ತೀನಿ ಕೇಳಿ. ಒಂದು ಕಥೆಯ ರೂಪದಲ್ಲಿ ಹೇಳ್ತೀನಿ. ವಿದೇಶಿಯರು ಒಮ್ಮೆ ಭಾರತಕ್ಕೆ ಬಂದರು. ಆ ಹಿಮಾಲಯ ಪರ್ವತದಲ್ಲಿ ಸಾಕಷ್ಟು ಋಷಿಮುನಿಗಳೆಲ್ಲರೂ ಸಹ ಧ್ಯಾನವನ್ನ ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಸ್ವಾಮಿ, ಇದು ಯಾವ ಧರ್ಮ ಅಂದಿದ ತಕ್ಷಣ ಅವರು ಹೇಳಿದ್ದು, ಇದು ಸಿಂಧೂ ಧರ್ಮ, ಸನಾತನ ಧರ್ಮ, ಹಿಂದೂ ಧರ್ಮ ಅಂತ ಹೇಳಿ. ಸ್ವಾಮಿ, ಧರ್ಮದಲ್ಲಿ ಸಾಕಷ್ಟು ಗ್ರಂಥಗಳಿದೆ, ಸಾಕಷ್ಟು ದೇವತೆಗಳಿದ್ದಾರೆ, ಸಾಕಷ್ಟು ದೇವರುಗಳಿದಾರಲ್ಲ, ಇದು ಹೇಗೆ ಒಂದೇ ಧರ್ಮ ಆಗುತ್ತೆ ಅಂತಂದ್ರು. ಆಗ ದೂರದಲ್ಲಿರ್ತಕ್ಕಂಥ ಒಂದು ಹೂವಿನ ತೋಟವನ್ನ ತೋರಿಸಿದ್ರು. ಆ ಹೂವಿನ ತೋಟವನ್ನ ತೋರಿಸಿ, ನೋಡಿ ಅಲ್ಲಿ ದೂರದಲ್ಲಿ ಹೂವಿನ ತೋಟ ಇದೆ, ಅದರಲ್ಲಿ ಎಲ್ಲಾ ಹೂಗಳು ಇದೆ, ಸೇವಂತಿಗೆ ಇದೆ ಆ ಹೂವಿನ ತೋಟದಲ್ಲಿ, ಬಾಳೆ ಮರನೂ ಇದೆ, ತಾವರೆ ಹೂವನೂ ಇದೆ, ಪಾರಿಜಾತ ಪುಷ್ಪಗಳು ಇದೆ, ಎಲ್ಲಾ ಹೂಗಳು ಅಲ್ಲಿದೆ. ಅದಕ್ಕೆ ಅದು ಹೂವಿನ ತೋಟ ಆಯ್ತು. ಅಲ್ಲಿ ಒಂದೇ ಹೂವು ಇದ್ದಿದ್ರೆ ಆ ಹೂವಿನ ತೋಟ ಆಗ್ತಾ ಇರ್ಲಿಲ್ಲ. ಅದರಿಂದ ಎಲ್ಲಾ ಹೂಗಳು ಒಂದು ಸಮವಾಗಿದ್ರೆ ಅದು ತೋಟ ಆಗುತ್ತೆ, ಒಂದೇ ಹೂವ ಆಗಿದ್ರೆ ಅದು ಅಹಂಕಾರ ಆಗುತ್ತೆ. ಅಹಂಕಾರವಿಲ್ಲದ ಧರ್ಮ ಯಾವ್ದಾದ್ರು ಇದೆ ಅಂತಂದ್ರೆ ಅದೇ ಸನಾತನ ಧರ್ಮ, ಅದೇ ಹಿಂದೂ ಧರ್ಮ ಅಂತ ಆ ಋಷಿಗಳು ಹೇಳ್ತಾರೆ. ನಮ್ಮ ಧರ್ಮಕ್ಕೆ ಮೂಲ ಸಾಕಷ್ಟು ಜನ ಮಾತಾಡ್ತಾರೆ, ನಮ್ಮ ಧರ್ಮಕ್ಕೆ ಮೂಲ ಏನು ಅಂತ. ಅರೆ, ನಮ್ಮ ಧರ್ಮಕ್ಕೆ ಮೂಲ ಮಾನವೀಯತೆ, ನಮ್ಮ ಧರ್ಮಕ್ಕೆ ಮೂಲ ವೇದಗಳು. ವೇದಗಳು ಏನ್ ಹೇಳ್ಕೊಟ್ಟಿದೆ ನಮ್ಗೆ? ಜೀವನವನ್ನ, ವಿಧಾನವನ್ನ ಹೇಳ್ಕೊಟ್ಟಿದೆ. ಉಪನಿಷತ್ತುಗಳ ಸಾರ, ಯಾವ ರೀತಿ ಬದುಕಬೇಕು, ಏನ್ ಮಾಡಬೇಕು, ಎಲ್ಲವೂ ಸಹ ಈ ಸನಾತನ ಧರ್ಮದಿಂದ ಹುಟ್ಟಿರ್ತಕ್ಕಂಥದ್ದೇ. ನಿಮಗೆಲ್ಲರಿಗೂ ಪ್ರಪಂಚಾದ್ಯಂತ ನಾವು ನೋಡ್ಬೋದು, ಹಿಂದೂ ಸನಾತನ ಧರ್ಮ ಎಲ್ಲಿಯವರೆಗೂ ಇದೆ ಅಂತಂದ್ರೆ, ಈ ಒಂದು ಆಕಾಶ ಎಲ್ಲಿಯ ತನಕ ಇರುತ್ತೋ ಅಲ್ಲಿಯ ತನಕ ಎಷ್ಟು ಹಬ್ಬಿದೆಯೋ ಅಷ್ಟು ಸನಾತನ ಧರ್ಮವೇ. ಇದನ್ನ ಹೇಳಿದ ಮಾತು ವಸುದೈವ ಕುಟುಂಬಕಂ, ಶ್ರೀಕೃಷ್ಣ ನುಡಿದ ಮಾತು. ವಸುದೈವ ಕುಟುಂಬಕಂ ಅಂತ, ವರ್ಲ್ಡ್ is my family ಅಂತ ಹೇಳಿದ್ರು. ಅಂತ ಒಂದು ಅದ್ಭುತ ಒಂದು ವಾಕ್ಯ ಕೃಷ್ಣನೇ ನೋಡ್ತಿದ್ದಾನೆ. ಈ ಪ್ರಪಂಚವೇ ನನ್ನ ಧರ್ಮ, ಈ ಪ್ರಪಂಚವೇ ನನ್ನದು ಅಂತ. ಅಂತಂದ್ರೆ ನಾರಾಯಣನ ರೂಪ ಆಕಾಶ. ನಮ್ಮ ಧರ್ಮದಲ್ಲಿ ನಾವು ವಿಶೇಷವಾಗಿ ಪಂಚಭೂತಗಳನ್ನ ಪೂಜೆ ಮಾಡ್ತೇವೆ. ಪಂಚಭೂತಗಳು ನೀರು, ಗಾಳಿ, ಅಗ್ನಿ, ಭೂಮಿ, ತೇಜು, ಆಕಾಶ, ಇವೆಲ್ಲವನ್ನ ನಾವು ಪೂಜೆ ಮಾಡ್ತೀವಿ. ನೀರು, ನೀರಿಗೆ ಧರ್ಮ ಇದೆಯಾ? ಇಲ್ಲ. ಅದೇ ಸನಾತನ ಧರ್ಮ, ಅದೇ ಹಿಂದೂ ಧರ್ಮ. ಮಣ್ಣನ್ನ ನಾವು ಒಂದು ಇಡೀ ಲೆಕ್ಕೋಣ, ಇದನ್ನು ಯಾವ ಧರ್ಮ ಅಂತ ಯಾರಾದ್ರೂ ಹೇಳಿ ನೋಡೋಣ, ಯಾರಿಂದಲೂ ಆಗೋದಿಲ್ಲ. ಆದ್ರೆ ನಮ್ಮ ಸನಾತನ ಧರ್ಮ, ಹಿಂದೂ ಧರ್ಮ ಹೇಳುತ್ತೆ ಇದು ಭೂಮಾತೆ, ಹಿಂದೂ ಧರ್ಮ ಅಂತ. ಅದು ನಮ್ಮನೇಲಿದೆ. ಅಷ್ಟೇ ಅಲ್ಲ, ವಾಯು ಅಂತ ನಾವು ಪೂಜೆ ಮಾಡ್ತಿದ್ದೀವಿ. ಪ್ರಾಣದೇವರು ಹನುಮಂತ ಇಲ್ಲೇ ಇದ್ದಾನೆ ಮುಳಬಾಗಿಲಲ್ಲಿ. ಆ ಹನುಮಂತನನ್ನ ನಾವು ಪ್ರಶ್ನೆ ಮಾಡಿದ್ರೆ ಇದು ಯಾವ ಒಂದು ವಾಯು ಯಾವ ಧರ್ಮ ಅಂತ ಕೇಳಿದ್ರೆ ಆ ಹನುಮಂತನು ಹೇಳ್ತಾನೆ ಇದು ಹಿಂದೂ ಧರ್ಮ, ಸನಾತನ ಧರ್ಮ ಅಂತ. ಈ ಸನಾತನ ಧರ್ಮ, ಹಿಂದೂ ಧರ್ಮದ ಬಗ್ಗೆ ಇನ್ನೆಷ್ಟು ಬೇಕು, ನಾವು ಇನ್ನೆಷ್ಟು ಆಧಾರಗಳನ್ನ ಕೊಡಬೇಕು? ನೋಡಿ, ಎಲ್ಲಾ ಧರ್ಮಗಳು ಹೀಗಿರು ಅಂತ ಹೇಳುತ್ತೆ, ಎಲ್ಲಾ ಧರ್ಮಕ್ಕೂ ಇದೇ ರೀತಿ ಇರಬೇಕು ಅಂತಿದೆ. ಆದ್ರೆ ಸನಾತನ ಧರ್ಮದಲ್ಲಿ, ಹಿಂದೂ ಧರ್ಮದಲ್ಲಿ ಯಾವುದೇ ವ್ಯಕ್ತಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಮಾನವೀಯತೆಯಿಂದ ಜೀವನ ಮಾಡುವಂತ ಮಾತ್ರ ಹೇಳುವಂತ ಧರ್ಮ ಯಾವ್ದಾದ್ರು ಇದೆ ಅಂತಂದ್ರೆ ಅದು ಕೇವಲ ಸನಾತನ ಧರ್ಮ ಮಾತ್ರನೇ, ಅದೇ ಹಿಂದೂ ಧರ್ಮ. ಈ ಹಿಂದೂ ಧರ್ಮದಲ್ಲಿ ನಾವು ಸೂರ್ಯನನ್ನ ಆರಾಧನೆ ಮಾಡ್ತಿದ್ದೀವಿ. ಈ ಸೂರ್ಯ ಭಗವಂತ ಬೆಳಗ್ಗೆ ವಿಶೇಷವಾಗಿ ನಾವು ಬೆಳಗ್ಗೆ ಸೂರ್ಯೋದಯವನ್ನ ನೋಡ್ತೀವಿ. ಸಾಯಂಕಾಲ ಸೂರ್ಯ ಅಸ್ತ ಆದ ನಂತರ ಸೂರ್ಯ ಎಲ್ಲಿ ಹೋಗ್ತಾನೆ ಅಂತಂದ್ರೆ ನಮಗೆ ಊರ್ಧ್ವವಾಗಿ ಏಳು ಲೋಕ, ಇಲ್ಲಿ ಏಳು ಲೋಕ, ಕೆಳಗಡೆ ಲೋಕ, ಹದಿನೇಳು ಲೋಕಗಳು. ಆದ್ರೆ ಪ್ರತಿ ಲೋಕಕ್ಕೂ ಹಗಲೆಲ್ಲ ಏಳು ಲೋಕಗಳು, ರಾತ್ರಿ ಎಲ್ಲ ಏಳು ಲೋಕಗಳು. ಆದ್ರೆ ಸೂರ್ಯ ದೇವರನ್ನ ಪೂಜೆ ಮಾಡ್ತೀವಿ ನಾವು, ಪ್ರತಿನಿತ್ಯ ನೋಡ್ತಾ ಇದೀವಿ. ನಿಮ್ಮ ಹಿಂದೂ ಸನಾತನ ಧರ್ಮಕ್ಕೆ ಪ್ರಣವ ಮಂತ್ರ ಏನಪ್ಪಾ ಅಂತಂದ್ರೆ ಓಂಕಾರ ಅಂತ ಹೇಳ್ತೀವಿ ನಾವು. ಓಂಕಾರ, ಓಂಕಾರ ಎಲ್ಲಿಂದ ಬರ್ತಿದೆ? ನಿಮ್ಮ ಮನಸ್ಸಲ್ಲಿ, ನಿಮ್ಮ ವಾಯುವಿನಲ್ಲಿ, ನರನಾಡಿಗಳಲ್ಲೂ ಸಹ ಓಂಕಾರ ಆವಿರ್ಭವಿಸ್ಬೇಕಾದ್ರೆ ಅದಕ್ಕೆ ಜೀವನಾಡಿ ಬೇಕು. ಆ ಜೀವನಾಡಿ ಯಾವುದು ಅಂತಂದ್ರೆ ಈಗಿನ ವಿಜ್ಞಾನಿಗಳೇ ಹೇಳ್ತಿದ್ದಾರೆ, ಅದಕ್ಕೆ ಜೀವನಾಡಿ ಯಾವುದು ಅಂತಂದ್ರೆ ಸೂರ್ಯನಾರಾಯಣ ಅಂತ. ಆ ಸೂರ್ಯನಿಂದ ರಶ್ಮಿಗಳಿಂದ ಬರ್ತಕ್ಕಂತಹ ವೇಗದಲ್ಲಿ ಒಂದು ಶಬ್ದ ಬರುತ್ತೆ. ಆ ಶಬ್ದದ ಹೆಸರೇ ಓಂಕಾರ. ಅಕಾರ, ಉಕಾರ, ಮಕಾರಗಳು ಸೇರಿದ್ರೆ ಓಂಕಾರ ಅಂತ ಪ್ರಣವ ಮಂತ್ರ ಇರ್ತಕ್ಕಂಥದ್ದು ಈ ಸನಾತನ ಧರ್ಮ. ಈ ಧರ್ಮದ ಬಗ್ಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲ. ನನ್ನ ಬಗ್ಗೆ ಈ ಒಂದು ಧರ್ಮದ ಬಗ್ಗೆ ಹೆಮ್ಮೆ ಎಷ್ಟು ಅಂತಂದ್ರೆ, ಋಷಿಗಳ ಪೂರ್ವದಲ್ಲಿ ಹೇಳ್ತಾ ಇದ್ರು, ಹಿಂದೂ ಸನಾತನ ಧರ್ಮ ಅನ್ನೋದು ತುಂಬಾ ದೊಡ್ಡದು. ಇದನ್ನ ಗಾತ್ರನೂ ಇಲ್ಲ, ಇದಕ್ಕೆ ಯಾವುದೇ ರೀತಿಯನ್ನು ಹಿಡಿತನೂ ಇಲ್ಲ, ಇದರ ಬಗ್ಗೆ ಚರ್ಚೆ ಮಾಡೋಕ್ಕೂ ಸಾಧ್ಯ ಇಲ್ಲ ಅಂತ ಗುರುಗಳು ಹೇಳ್ತಾ ಇದ್ರು. ಯಾಕೆ ಅಂತಂದ್ರೆ ಈ ಒಂದು ಸನಾತನ ಧರ್ಮದ ಬಗ್ಗೆ ಯಾರಾದ್ರೂ ಹೇಳ್ಬೇಕು, ಮಾತಾಡ್ಬೇಕು ಅಂತಂದ್ರೆ, ನಮ್ಮ ಹಿಮಾಲಯ ಪರ್ವತಗಳನ್ನ ಒಂದು ಪೆನ್ನಾಗಿ ತಗೊಂಡು, ಲೆಕ್ಕಣಿಯಾಗಿ ತಗೊಂಡ್ರೆ, ಈ ಸಮುದ್ರವನ್ನೆಲ್ಲ ಶಾಯಿಯಾಗಿ ತಗೊಂಡಾಗ ಅದ್ರ ಬಗ್ಗೆ ಈ ಆಕಾಶವನ್ನ ಪತ್ರವಾಗಿ ತಗೊಂಡು ಎಲ್ಲ ಈ ಸನಾತನ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ ಬರಿತಾ ಹೋಗ್ತಿದ್ರೆ ಶಾಯಿನೂ ಖಾಲಿ ಆಗಿರುತ್ತೆ. ಆದ್ರೆ ಈ ಒಂದು ಹಿಮಾಲಯ ಪರ್ವತಗಳು ನಾವೇನಂತ ಪೆನ್ನಾಗಿ ತಗೊಂಡಿದೀವೋ ಅದು ಕರಗು ಹೋಗಿರುತ್ತೆ, ಆದ್ರೆ ಪತ್ರ ಇನ್ನೂ ಒಳ್ಳೆ ಇರುತ್ತಂತೆ. ಅಷ್ಟು ದೊಡ್ಡದು ನಮ್ಮ ಈ ಸನಾತನ ಧರ್ಮ, ಹಿಂದೂ ಧರ್ಮ. ಹಿಂದೂ ಧರ್ಮ ಪ್ರಪಂಚಕ್ಕೆ ಏನು ಕೊಟ್ಟಿದೆ ಅಂತ ಹೇಳಿದ್ರೆ ನಾವು ಎಲ್ಲವರು ಹೇಳ್ಬೋದು, ಮಾನವೀಯತೆ ಕೊಟ್ಟಿದೆ. ನಮ್ಮ ಹಿಂದೂ ಧರ್ಮ ಅಹಿಂಸೆ ಪರಮೋ ಧರ್ಮ ಅಂತ ಹೇಳ್ತಿದೆ. ಹಿಂಸೆಯಿಂದ ನಾವು ದೂರ ಇರ್ತಕ್ಕಂಥ ಧರ್ಮ ಈ ಹಿಂದೂ ಧರ್ಮ. ಜ್ಞಾನವನ್ನು ಕೊಟ್ಟಿದೆ ಹಿಂದೂ ಧರ್ಮ. ವೇದ ಬಂದಿದ್ದು ವಿಶಿಷ್ಟವಾದ ಜ್ಞಾನ. ಈಗ ಇರ್ತಕ್ಕಂಥ ಪರಮಾಣು ಸೈನ್ಸ್ ಆಗಿರ್ಬೋದು, ರಾಕೆಟ್ ಸೈನ್ಸ್ ಆಗಿರ್ಬೋದು, ಎಲ್ಲವೂ ಋಗ್ವೇದದಿಂದ ಬಂದಿರತಕ್ಕಂಥದ್ದು. ಆ ಋಗ್ವೇದಕ್ಕೆ ಮೂಲ ನಮ್ಮ ಭಾರತ, ಈ ಅಖಂಡ ಭಾರತ, ಈ ಸನಾತನ ಧರ್ಮ, ಈ ಹಿಂದೂ ಧರ್ಮ. ಅದೇ ವಿಧಾನವಾಗಿ ಮನುಷ್ಯನ ಜೀವನ ಶೈಲಿ, ಆರೋಗ್ಯ, ಸುಶ್ರುತಿ ಸಂಹಿತೆ ಇದು ಹೇಳ್ತಿದೆ, ಯೋಗ ಶಾಸ್ತ್ರವನ್ನು ಕೊಟ್ಟಿದೆ. ಪ್ರಪಂಚಾದ್ಯಂತ ಯೋಗವನ್ನ ಅಧ್ಯಯನ ಮಾಡ್ತಿದ್ದಾರೆ. ಪ್ರತಿಯೊಬ್ರು ಕೊನೆಯಲ್ಲಿ ಕೇಳೋದು ಒಂದೇ ಒಂದೇ, ನಮ್ಮ ಧರ್ಮದಲ್ಲಿ ಶಾಂತಿ ಬೇಕು, ನೆಮ್ಮದಿ ಬೇಕು ಅಂತ. ಆ ಶಾಂತಿ ನೆಮ್ಮದಿ ಕೊನೆಗೆ ಸಿಗೋದೇ ಮೋಕ್ಷ ಮಾರ್ಗ ಅಂತ ಹೇಳಿದ್ವಿ. ವಿಶ್ವಕ್ಕೆಲ್ಲ ಒಂದೇ ಒಂದು ಮಾತು, ಆತ್ಮಜ್ಞಾನವನ್ನು ಕೊಟ್ಟಿರ್ತಕ್ಕಂಥದ್ದು ಈ ಸನಾತನ ಧರ್ಮ, ಹಿಂದೂ ಧರ್ಮ. ಈ ಧರ್ಮದ ಬಗ್ಗೆ ಕೊನೆಯದಾಗಿ ಒಂದೇ ಒಂದು ಮಾತನ್ನ ಹೇಳ್ತೀನಿ. ನಮ್ಮ ಧರ್ಮ ನಮಗೆ ಹೆಮ್ಮೆ, ಆದ್ರೆ ಈ ಧರ್ಮವನ್ನ ನಾವೇ ಬೆಳೆಸಬೇಕು, ನಾವೇ ಪಾಲನೆ ಮಾಡಬೇಕು, ಅದನ್ನ ನಾವೇ ಉಳಿಸಬೇಕು. ಈ ಧರ್ಮಕ್ಕೆ ಉಗಮವೂ ಇಲ್ಲ, ಅಂತ್ಯವೂ ಇಲ್ಲ. ಆದರೆ ಇರುವಷ್ಟು ದಿನ ನಾವು ಇದನ್ನ, ಈ ಧರ್ಮವನ್ನ ಆಚರಿಸ್ತಾ, ನಮ್ಮ ಮಕ್ಕಳಿಗೆ ಹೇಳ್ತಾ, ಧರ್ಮದ ನೀತಿ ಪಾಠವನ್ನ ನಾವು ಹೇಳಿಕೊಟ್ಟು ಅವರ ಜೊತೆ ನಾವು ನಡೆಯುತ್ತಿದ್ದರೆ ಅವರು ನಡೀತಾರೆ. ಒಂದು ನೆನ್ಪಿಟ್ಕೊಳ್ಳಿ, ನಾವು ಯಾವತ್ತಾದ್ರೂ ಮಕ್ಕಳಿಗೆ ಮನೆ ಹತ್ರ ಅವ್ರಿಗೆ ಗೊತ್ತಿಲ್ಲದೇನೆ ಸಾಕಷ್ಟು ನಮ್ಮನ್ನು ನೋಡಿ ಕಲ್ತಿರುವಂತದ್ದು ಜಾಸ್ತಿ ಇರುತ್ತೆ. ನಾವ್ ಯಾವತ್ತಾದ್ರೂ ದೇವಸ್ಥಾನಕ್ಕೆ ಒಳಗಡೆ ಹೋದಾಗ ಚಪ್ಪಲಿಗಳನ್ನ ಹೊರಗಡೆ ಬಿಟ್ಟು ಒಳಗಡೆ ಹೋಗ್ಬೇಕು ಅಂತ ನೀವ್ ಯಾವತ್ತೂ ನಿಮ್ಮ ಮಕ್ಕಳಿಗೆ ಹೇಳಿರೋದಿಲ್ಲ. ಅವ್ರು ನೋಡಿ ಮಾಡಿರ್ತಾರೆ ಅದನ್ನ. ಯಾಕಂದ್ರೆ ನಾವಲ್ಲಿ ಬಿಟ್ಟು ಹೋಗ್ತಿದ್ದೀವಿ, ಅವರು ಬಿಟ್ಟು ಹೋಗ್ತಿದ್ದಾರೆ, ಯಾವತ್ತೂ ಹೇಳಿಲ್ಲ. ಮನೆ ಒಂದ ಒಳಗಡೆ ಬರ್ಬೇಕಾದ್ರೆ ನಾವು ಹೊರಗಡೆ ಈ ರೀತಿ ಚಪ್ಪಲಿಗಳನ್ನ ಬಿಟ್ಟು ಮನೆ ಒಳಗಡೆ ಬರ್ಬೇಕು ಅಂತ ನಾವು ಯಾವತ್ತೂ ಹೇಳಲ್ಲ. ನಮ್ಮನ್ನ ನೋಡಿ ಅವ್ರು ಕಲೀತಾರೆ. ಅದೇ ರೀತಿ ನಮ್ಮನ್ನ ನೋಡಿ ಕಲಿಯುವಂತ ಮಕ್ಕಳಿಗೆ ನಾವು ಧರ್ಮ ನೀತಿ ಪಾಠ ಹೇಳ್ಕೊಡಾಗಿಲ್ಲ, ನಾವು ಧರ್ಮವನ್ನ ಪಾಲನೆ ಮಾಡಿದ್ರೆ ಸಾಕು, ಆ ಧರ್ಮನೇ ಅವರನ್ನ ಕಾಪಾಡುತ್ತೆ. ಧರ್ಮೋ ರಕ್ಷತಿ ರಕ್ಷಿತಃ ಅಂತ ಹೇಳೋದು ಈ ಸನಾತನ ಧರ್ಮ, ಹಿಂದೂ ಧರ್ಮ. ಪೂರ್ವದಲ್ಲಿ ಈ ಹಿಂದೂ ಧರ್ಮವನ್ನ ಸಾಕಷ್ಟು ಹಿಂದೂ ಧರ್ಮದ ಬಗ್ಗೆ ಅವಹೇಳನ ಮಾಡೋರು ಇದ್ರು, ಹೊಗಳೋರು ಇದ್ರು, ಸಾಕಷ್ಟು ಜನ ಇದ್ರು. ಆದ್ರೆ ಎಷ್ಟೋ ಪರಕೀಯರು ಬಂದು ದಂಡ ಯಾತ್ರೆಗಳನ್ನ ಮಾಡಿದ್ರು ಈ ಒಂದು ಧರ್ಮದ ಮೇಲೆ. ಅವರಿಂದ ಏನು ಮಾಡಕ್ ಆಗಿಲ್ಲ. ಆಗ ಸುಮಾರು ಇನ್ನೂರಿಂದ ಮುನ್ನೂರು ವರ್ಷಗಳ ಮಧ್ಯದಲ್ಲಿ ಈ ಧರ್ಮವನ್ನ ವಿಭಜನೆ ಯಾವ ರೀತಿ ಮಾಡೋದು ಅಂತ ಹೇಳಿ ಸಾಕಷ್ಟು ಜನ ಚರ್ಚೆ ಮಾಡಿದ್ರು. ಆ ಪರಿಕೀಯರೆಲ್ಲರೂ ಕೂತ್ಕೊಂಡು ಚರ್ಚೆ ಮಾಡ್ತಿರ್ಬೇಕಾದ್ರೆ ಆ ಸಮಯದಲ್ಲಿ ಆಗ ಇವರು ಇಷ್ಟು ಒಗ್ಗಟ್ಟಾಗಿದ್ದಾರೆ, ಇವರನ್ನ ಬೇರ್ಪಡಿಸ್ಬೇಕು ಅಂದ್ರೆ ಒಂದೇ ಒಂದು, ಇಲ್ಲಿ ನಾವು ಜಾತಿ ಪದ್ಧತಿ ತರಬೇಕು ಅಷ್ಟೇ. ಅವಾಗ ಈ ಧರ್ಮವನ್ನ ಬೇರ್ಪಡಿಸಕ್ಕಾಗಲ್ಲ ಅಂತಂದ್ರು. ಆದ್ರೆ ಅದ್ರ ಪೂರ್ವದಲ್ಲಿ ಇದ್ದಿದ್ದು ನಮ್ಮಲ್ಲಿ ನಾಲ್ಕು ವರ್ಣಾಶ್ರಮಗಳು ಮಾತ್ರ. ಆದ್ರೆ ನಾನು ಹೇಳೋದು ಒಂದೇ, ಇಲ್ಲಿ ಜಾತಿ ಮುಖ್ಯ ಅಲ್ಲ, ಧರ್ಮ ಮುಖ್ಯ. ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ, ನಾವೆಲ್ಲರೂ ಒಂದೇ. ಎಲ್ಲರಿಗೂ ಇಲ್ಲಿ ಆಗಮಿಸಿರ್ತಕ್ಕಂತಹ ಎಲ್ಲ ಸನಾತನ ಸನಾತನಿಯರಿಗೂ, ನನ್ನ ಹಿಂದೂ ಬಾಂಧವರೆಲ್ಲರಿಗೂ ಸಹ ಈ ಒಂದು ಮುಳಬಾಗಿಲಿನ ಆದಿ ದೇವಾಲಯ, ಅರ್ಜುನ ಪ್ರತಿಷ್ಠಾಪಿತ ಆಂಜನೇಯ ಸ್ವಾಮಿ, ನರಸಿಂಹ ತೀರ್ಥರು, ಹೀಗೆ ಹಲವಾರು ದೇವಾಲಯಗಳ ನಾಡು ಮತ್ತು ಸೂರ್ಯ ಮೊದಲೇ ಸೂರ್ಯೋದಯ ಆಗತಕ್ಕಂತಹ ಮೂಡಲಬಾಗಿಲು, ಆ ಭಗವಂತನ ಸೂರ್ಯನಾರಾಯಣನ ಅನುಗ್ರಹ ತಮಗೂ ತಮ್ಮ ಎಲ್ಲ ಕುಟುಂಬ ಸದಸ್ಯರಿಗೂ ಇರಲಿ ಅಂತ ಹೇಳ್ತಾ ನನ್ನ ಈ ಭಾಷಣ ಮುಗಿಸ್ತಾ ಇದ್ದೀನಿ. ವಂದೇ ಮಾತರಂ. ಜೈ ಹಿಂದ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸನಾತನ ಧರ್ಮದ ಬಗ್ಗೆ ಆಶೀರ್ವಚನವನ್ನ ನೀಡಿದಂತ ಶ್ರೀಗಳಿಗೆ ಶ್ರೀಯುತ ವಿ ನಾರಾಯಣಪ್ಪ ಅವರು, ನಿವೃತ್ತ ಮುಖ್ಯ ಶಿಕ್ಷಕರು, ಇವರು ಚೇತನಾ ಶಾಲೆಯ ಸಂಸ್ಥಾಪಕರು. ಇವರಿಂದ ನೆನಪಿನ ಕಾಣಿಕೆಯನ್ನು ನೀಡುವ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತೇವೆ. ಈಗ ಈ ಕಾರ್ಯಕ್ರಮದಲ್ಲಿ ಮಾತೆಯರ ಭಾಗವು ಸಮಾಜದಲ್ಲಿ ಕೆಲಸ ಏನಾಗಬೇಕು ಅನ್ನುವಂತಹ ಹಿತನುಡಿಗಳನ್ನ ಡಾಕ್ಟರ್ ಶ್ರೀಮತಿ ಲಕ್ಷ್ಮೀ ಮೇಡಮ್ ಅವರು ತಿಳಿಸ್ಕೊಡ್ತಾರೆ. ಇವರು ಮಹಿಳಾ ಮತ್ತು ಮಕ್ಕಳ ರಕ್ಷಣಾ ಸಮಿತಿಯ ತಾಲೂಕಿನ ಅಧ್ಯಕ್ಷರು, ಹೊಸಕೋಟೆ.
ನನ್ನ ಪ್ರೀತಿಯ ಮುಂಭಾಗದಲ್ಲಿರಂತ ಹಿರಿಯ ಮುಖಂಡರಿಗೆ ಹಾಗೂ ನನ್ನ ಪ್ರೀತಿ ಹೆಣ್ಣು ಮಕ್ಕಳಿಗೆ ಹಾಗೂ ನನ್ನ ಹಿಂಭಾಗದಲ್ಲಿ ಕೂತಿರಂತ ಎಲ್ಲ ನನ್ನ ಹಿರಿಯ ಮುಖಂಡರಿಗೂ ನಿಮ್ಮ ಪ್ರೀತಿಯ ಮನೆ ಮಗಳು ಲಕ್ಷ್ಮಿ ಮಾಡುವ ನಮಸ್ಕಾರಗಳು. ಬಂಧುಗಳೇ, ಇವತ್ತು ನಾಡಿನ ಹಬ್ಬ, ನಿಮ್ಗೆಲ್ಲ ಗೊತ್ತಿದೆ. ಆದ್ರೂ ನಮ್ಮ ಹೊಸಕೋಟೆ ಭಾಗದಲ್ಲಿ ಬಿಟ್ಟು ನಾನು ಮುಳಬಾಗಲಿಕ್ಕೆ ಹೇಗ್ ಬಂದೆ ಅಂದ್ರೆ, ನಾನು ನಮ್ಮ ಅಧ್ಯಕ್ಷ ನಂಬರು ಮಿಸ್ ಮಾಡ್ಕೊಂಡಿದ್ದೇನೆ. ಆದ್ರೆ ಇವತ್ತು ಅಧ್ಯಕ್ಷರು ಬೆಳೀತಾರಂತ ನಾನು ಕನ್ಸಲ್ಲೂ ತಿಳ್ಕೊಂಡಿದ್ದಿಲ್ಲ. ನಾವು ಬರೀ ವೇದಿಕೆ ಮೇಲೆ ನೋಡ್ತಿದ್ದೆ. ಆದ್ರೆ ಇವತ್ತು ನಾವೆಲ್ಲ ಒಂದು ಸಂಭ್ರಮದ ಒಂದು ಹಬ್ಬ ನೋಡ್ತಾ ಇದೀವಿ. ನಮ್ಮ ಹಿಂದೂ ಧರ್ಮದ ಎಲ್ಲಾ ಪ್ರತಿ ಒಂದು ಹೆಣ್ಣುನು ಪಾಲನೆ ಮಾಡ್ಬೇಕಾಗಿರಂತ ನಮ್ಮ ಹಿಂದೂ ಸಂಸ್ಕೃತಿದು ತುಂಬಾ ಇದೆ. ಯಾಕೆಂದ್ರೆ ನಮ್ಮೆಲ್ಲ ಮಕ್ಕಳು ಈ ಮ- ಮಧ್ಯದಲ್ಲಿ ಸುಮಾರು ಜನ ಕೈಗೆ ಬಳೆ ಹಾಕಲ್ಲ, ಮನೆಗೆ ಕುಂಕುಮ ಇಡಲ್ಲ. ಯಾಕೆ ನಮ್ಮ ಹೆಣ್ಣು ಮಕ್ಕಳು ಇವತ್ತೆಲ್ಲ ಕಳಶ ಹೊತ್ಕೊಂಡು ಬರ್ತಾ ಇದ್ರೆ ನಾನು ದೇವತೆ ಮುಂದೆ ಮುಂದೆ ಕಾಣ್ತಾ ಇತ್ತು. ಆ ಹೆಣ್ಣು ಮಕ್ಕಳ ಜೊತೆ ನಾನು ಅಷ್ಟು ದೂರ ನಡೆದಿದ್ದೀನಿ. ಯಾಕೆಂದ್ರೆ ಮಹಿಳಾ ಆಯೋಗದಲ್ಲಿ ಅಷ್ಟೇ ನಡೀತಾ ಇದೆ. ಇವತ್ತು ಇಡೀ ಕರ್ನಾಟಕದಲ್ಲಿ ಮುಂಭಾಗದಲ್ಲಿ ಮುಳಬಾಗಲಲ್ಲಿ ನಡೆದಿದ್ದೀನಿ. ಎಷ್ಟೋ ಕಿಲೋಮೀಟರ್ ನಾನು ಲೈಫಲ್ಲಿ ನಾನು ನಡೆದಿಲ್ಲ, ಮುಳಬಾಗಲಲ್ಲಿ ನಾನು ನಡೆದಿದ್ದೀನಿ. ಆ ಹೆಣ್ಣು ಮಕ್ಕಳಿಗೆ ಮತ್ತೊಮ್ಮೆ ಧನ್ಯವಾದಗಳು ತಿಳಿಸ್ತೀನಿ. ಯಾಕೆಂದ್ರೆ ಇವತ್ತು ನಾಡಿನ ಬೆಳಕು ಅವರಲ್ಲಿ ಕಾಣ್ತಾ ಇತ್ತು. ಖಂಡಿತವಾಗ್ಲೂ ಮುದ್ದಾದ ಮನಸ್ಸುಗಳ ನನ್ನ ತಮ್ಮಂದ್ರು ಸಾಕಷ್ಟು ಜನ ಮುದ್ದಾದ ಮನಸ್ಸಿಟ್ಕೊಂಡು ಇವತ್ತು ಕೇಸರಿ ತೊಡೆ ಕಟ್ಟಿಕೊಂಡು ಶ್ರೀರಾಮನ ತರ ಎಲ್ಲಾರು ನನ್ನ ಅಣ್ಣ ತಮ್ಮಂದ್ರು ಮುದ್ದು ಮುದ್ದಾಗಿ ಬರ್ತಾ ಇದ್ರೆ ನಿಜವಾಗ್ಲೂ ನೋಡಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ. ಇವತ್ತು ಇಡೀ ನಮ್ಮ ಹೊಸಕೋಟೆ ಭಾಗದಲ್ಲಿ ಬಿಟ್ಟು ಮುಳಬಾಗಲಲ್ಲಿ ನೋಡ್ತಾ ಇದ್ರೆ ಇಡೀ.